SIRSI ಹಿರಿಯ ಪತ್ರಕರ್ತೆ ಸಂಧ್ಯಾ ಹೆಗಡೆ ಅವರಿಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಗೌರವ. ಪತ್ರಕರ್ತರಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸಂಧ್ಯಾ ಹೆಗಡೆಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಪ್ರಜಾವಾಣಿ ವರದಿಗಾರ್ತಿ ಸಂಧ್ಯಾ ಹೆಗಡೆ ಅವರಿಗೆ ಸೋಮವಾರ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. SIRSI ಯ ಪ್ರಜಾವಾಣಿ ಪತ್ರಿಕೆಯಲ್ಲಿ ವರದಿಗಾರರಾಗಿ ಸಂಧ್ಯಾ ಹೆಗಡೆ ಅವರು ಕಳೆದ 23 ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿದ್ದಾರೆ. ಪ್ರಸ್ತುತ ಅವರು ಪ್ರಜಾವಾಣಿ ಪತ್ರಿಕೆಯ ಮಂಗಳೂರು ಆವೃತ್ತಿಯಲ್ಲಿ ಹಿರಿಯ ವರದಿಗಾರರಾಗಿದ್ದಾರೆ. ಪರಿಸರ, ಗ್ರಾಮೀಣ ವರದಿಗಾರಿಕೆ, ತನಿಖಾ ವರದಿಗಳ ಮೂಲಕ ಅವರು ಗಮನ ಸೆಳೆದಿದ್ದಾರೆ. ಸಂಧ್ಯಾ ಹೆಗಡೆಗೆ ವಾರ್ತಾ ಇಲಾಖೆ ಆಯುಕ್ತ ಹೇಮಂತ್ ನಿಂಬಾಳ್ಕರ್, ಮುಖ್ಯಮಂತ್ರಿ ಮಾಧ್ಯಮ ಕಾರ್ಯದರ್ಶಿ ಕೆ ಪ್ರಭಾಕರ್, ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯುಷಾ ಖಾನ್ ಪ್ರಶಸ್ತಿ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿ, ಸರ್ಕಾರ ಬದಲಿಸುವ ಶಕ್ತಿ ಮಾಧ್ಯಮಕ್ಕಿದೆ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಮಾಧ್ಯಮ ನಿರ್ವಹಣೆ ಕೋರ್ಸು ಆರಂಭಿಸುವ ಬಗ್ಗೆ ನನ್ನ ಮಗಳು ಚರ್ಚೆ ಮಾಡಿದ್ದು, ಈ ವರ್ಷದಿಂದ ನಮ್ಮ ಸಂಸ್ಥೆಯಲ್ಲೂ ಸಮೂಹ ಸಂವಹನ ಪತ್ರಿಕೋದ್ಯಮ ಕೋರ್ಸ್ ಆರಂಭಿಸಲಾಗುತ್ತದೆ ಎಂದು ಘೋಷಿಸಿದರು. ಅನಾಥರ ಆಶ್ರಯಧಾಮದಲ್ಲಿ ಮಗಳ ಹುಟ್ಟುಹಬ್ಬ ಆಚರಿಸಿ ಮಾದರಿಯಾದ ಅರಣ್ಯಾಧಿಕಾರಿ ಬಸವರಾಜ್ ಬೊಚ್ಚಳ್ಳಿ. YALLAPURA ತಾಲೂಕಿನ ಮಂಚಿಕೆರೆ ವಲಯದ ವಲಯ ಅರಣ್ಯಾಧಿಕಾರಿ ಬಸವರಾಜ್ ಬುಚ್ಚಳ್ಳಿ ಅವರು ತಮ್ಮ ಪುತ್ರಿ ಲಾಸ್ಯ ಅವರ ಜನ್ಮದಿನವನ್ನು SIDAPURA ಮಗದೂರಿನ ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮದಲ್ಲಿ ಆಶ್ರಮವಾಸಿಗಳಿಗೆ ಹೊಸ ಬಟ್ಟೆ, ಸ್ಟೀಲ್ ಬಟ್ಟಲು, ಲೋಟ, ಆಹಾರ ನೀಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಮಾನವೀಯ ಹಾಗೂ ಪ್ರಾಮಾಣಿಕ ಅಧಿಕಾರಿ ಬುಚ್ಚಳ್ಳಿಯವರು ತಮ್ಮ ಮಗಳ ಹುಟ್ಟುಹಬ್ಬಕ್ಕಾಗಿ ಆಶ್ರಮದಲ್ಲಿರುವ 72 ಜನ ಆಶ್ರಮವಾಸಿಗಳಿಗೆ ಹೊಸ ಬಟ್ಟೆ, ಉತ್ತಮ ಗುಣಮಟ್ಟದ ಸ್ಟೀಲ್ ಬಟ್ಟಲು, ಲೋಟ ಹಾಗೂ ಊಟದ ವ್ಯವಸ್ಥೆ ಮಾಡಿದರು. ನಂತರ ಅವರು ಪತ್ನಿ ಚೈತನ್ಯ, ಮಗಳು, ತಮ್ಮ ತಂದೆ ತಾಯಿ, ಬಂಧುಗಳು, ಸ್ನೇಹಿತರ ಜೊತೆ ಸೇರಿ ಆಶ್ರಮವಾಸಿಗಳ ಸಮ್ಮುಖದಲ್ಲಿ ಕೇಕ್ ಕತ್ತರಿಸಿ ಅವರ ಜೊತೆ ಸಮಯ ಕಳೆಯುವ ಮೂಲಕ ತಮ್ಮ ಮಗಳ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ SIDAPURA ವಲಯ ಅರಣ್ಯಾಧಿಕಾರಿ ಅಜಯ್ ಕುಮಾರ್ ಎಂಎಸ್, ಆಶ್ರಮದ ಮುಖ್ಯಸ್ಥರಾದ ನಾಗರಾಜ್ ನಾಯ್ಕ್ ಮತ್ತು ಮಮತಾ ನಾಯ್ಕ್ ಉಪಸ್ಥಿತರಿದ್ದರು.
ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನ್ಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ರಥಸಪ್ತಮಿ ಸೂರ್ಯನಿಗೆ ವಿಶೇಷವಾದ ದಿನ. ಈ ದಿನದಿಂದಲೇ ಎಲ್ಲ ದೇವಸ್ಥಾನಗಳಲ್ಲಿ ರಥೋತ್ಸವ ಆರಂಭ. ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ. ರಥಸಪ್ತಮಿ ಸೂರ್ಯನಿಗೆ ವಿಶೇಷವಾದ ದಿನ. ಈ ದಿನದಿಂದ ಸಾಮಾನ್ಯವಾಗಿ ಎಲ್ಲಾ ದೇವಸ್ಥಾನಗಳಲ್ಲಿ ರಥೋತ್ಸವ ಆರಂಭವಾಗುವುದಕ್ಕೆ ರಥಸಪ್ತಮಿನೇ ಆರಂಭ. ನಮಗೆ ದೇವರು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ನಾವು ದೇವರನ್ನು ನೋಡಲು ದೇವರು ಸೂರ್ಯನನ್ನು ಸೃಷ್ಟಿ ಮಾಡಿದ್ದಾನೆಂದು SIDAPURA ದ ಸಿರಳಗಿಯ ಚೈತನ್ಯ ರಾಜಾರಾಮ್ ಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳು SIRSI ಯ ಶ್ರೀ ವರದಮೂರ್ತಿ ಮಹಾಗಣಪತಿ ದೇವಸ್ಥಾನದಲ್ಲಿ ರಥಸಪ್ತಮಿ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿವಿಧ ಧಾರ್ಮಿಕ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಆರಂಭವಾಗುವುದಕ್ಕೆ ಈ ರಥಸಪ್ತಮಿ ಆರಂಭ ಅಂತ. ಉತ್ತರಾಯಣ ಪರ್ವಕಾಲ, ಸೂರ್ಯನ ರಥ ಪ್ರತಿನಿತ್ಯ ಚಲಿಸ್ತಾ ಇರುತ್ತೆ. ಜಗತ್ತಿಗೆ ಚಕ್ಷು ಅವನು. ಯಾರು ಕಾಣದೇ ಇದ್ರೂ ಅನುಗ್ರಹದಿಂದ ಅದನ್ನು ಸೇರಿಸ್ಕೋಬೇಕು. ಭಗವಂತನ ಅನುಗ್ರಹದಿಂದ ನಾನು ಮಾಡಬಲ್ಲೆ ಎನ್ನುವ ಆತ್ಮಬಲ, ಮನೋಬಲ ಯಾವನಿಗಿದೆಯೋ ಯಶಸ್ವಿ ಆಗ್ತಾನೆ. ರಾಮನ ಬಗ್ಗೆನೂ ಕೂಡ ಹಾಗೆ ಒಂದು ಸುಭಾಷಿತ ಇದೆ. ವಿಪಕ್ಷ ಪೌಲಸ್ತ್ಯ ರಣಭುವಿ ಸಹಾಯಾಶ್ಚ ಕಪಯಃ ತಥಾಪ್ಯೇಕೋ ರಾಮಃ ಮಜಯದ್ ರಾಕ್ಷಸಕುಲಂ ಕ್ರಿಯಾಸಿದ್ಧಿ ಸತ್ವೇ ಭವತಿ. ಶ್ರೀರಾಮ ಒಬ್ಬನೇ, ಕಪಿಕರಡಿಗಳೇ ಅವನಿಗೆ ಸೈನ್ಯದ ಸಹಾಯ ಅಲ್ವಾ. ವಿಪಕ್ಷ ಪೌಲಸ್ತ್ಯ, ಅವನ ವಿರುದ್ಧ ನಿಂತುಕೊಂಡಿರೋ ಯಾರು? ಪೌಲಸ್ತ್ಯ, ದಶಕಂಠನಾದ ರಾವಣ, ದೇವಾನು ದೇವತೆಗಳನ್ನು ಜಯಿಸಿದವನು, ಎಲ್ಲ ರೀತಿಯ ಯುದ್ಧದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಸ್ತ್ರಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತನಾದವನು, ಕೋಟೆಗಳಿಂದ ಸುರಕ್ಷಿತನಾದವನು. ಅಂತಹ ರಾವಣನ ಕೋಟೆಯನ್ನ ಭೇದಿಸಿ ಕಾಲ್ನಲ್ಲಿ ನಡ್ಕೊಂಡು ಹೋಗಿ ಕಪಿಕರಡಿಗಳ ಸಹಾಯದಿಂದ ರಾಮ ಯುದ್ಧವನ್ನ ಗೆಲ್ತಾನೆ, ರಾವಣನ ಕೊಲ್ತಾನೆ. ದಾರಿ. ಇಂತಹ ಸಂದರ್ಭದಲ್ಲಿಯೂ ಕೂಡ ಸರಿಯಾದ ಸಮಯಕ್ಕೆ ಅವನು ಪೂರ್ವದಿಂದ ಪಶ್ಚಿಮದೆಡೆಗೆ ಹೋಗುತ್ತಾನೆ. ಇದು ಕವಿ ದೃಷ್ಟಿ ಇರಲಿ, ಒಂದು ಒಳ್ಳೆಯ ಸಂದೇಶ ಇದ್ರಲ್ಲಿ ಅಷ್ಟು ಹೇಳಿ ಕವಿ ಹೇಳ್ತಾನೆ, ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೇ. ನನ್ನ ಹತ್ರ ಸಾರಥಿ ಸರಿ ಇಲ್ಲ, ಕುದುರೆ ಸರಿ ಇಲ್ಲ, ದಾರಿ ಸರಿ ಗೊತ್ತಿಲ್ಲ, ಆದ್ರೆ ನನ್ನ ಹತ್ರ ಹೋಗ್ಲಿಕ್ಕೆ ಆಗಲ್ಲ ಅಂತ ಸೂರ್ಯ ಹೇಳಲ್ಲ. ನಿತ್ಯವೂ ಸರಿಯಾದ ಸಮಯಕ್ಕೆ ಸೂರ್ಯ ಸಂಚರಿಸ್ತಾನೆ. ಯಾವ ಆಧಾರದ ಮೇಲೆ? ಸತ್ವೇ ಭವತಿ, ಮನೋಬಲ ಅಂತ ಹೇಳ್ತಾರೆ, ಆತ್ಮಬಲ.
ಯಾವುದೇ ಕೆಲಸ ಅನ್ನುವಂಥದ್ದು ಯಶಸ್ಸು.
ರಥಸಪ್ತಮಿ ಹಿನ್ನೆಲೆಯಲ್ಲಿ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆದ ರಥೋತ್ಸವ ಮತ್ತು ರಥಕಾಣಿಕೆ. SIRSI ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥಸಪ್ತಮಿ ಹಿನ್ನೆಲೆಯಲ್ಲಿ ಶ್ರೀ ವೆಂಕಟರಮಣ ದೇವರ ರಥೋತ್ಸವ ನಡೆಯುತ್ತಿದ್ದು, ಸಂಜೆ 6 ಗಂಟೆಯಿಂದ 8 ಗಂಟೆಯವರೆಗೆ ರಥಕಾಣಿಕೆ ಸಾಂಘಿಕವಾಗಿ ನೆರವೇರಿತು. ಶಿರಸಿಯಲ್ಲಿ ಇಂದಿರಾ ಕ್ಯಾಂಟೀನ್ ಹಾಗೂ ಬಸ್ ನಿಲ್ದಾಣದ ಉದ್ಘಾಟನೆ ಎಂದು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರಿಂದ ಶಾಸಕರಿಗೆ ಪ್ರಶ್ನೆ. ಕಳೆದ ಆಗಸ್ಟ್ನಲ್ಲಿಯೇ SIRSI ಬಸ್ ಸ್ಟ್ಯಾಂಡ್ ಉದ್ಘಾಟನೆ ನಡೆಸಲಾಗುತ್ತದೆ ಎಂದಿದ್ದರು. ಇದರಿಂದ ಜನರಿಗೆ ಆಗುತ್ತಿರುವ ಸಮಸ್ಯೆಗಳ ಅರಿವು ಶಾಸಕರಿಗೆ ಇದೆಯೇ? ಇದರ ಬಗ್ಗೆ ಲೆಕ್ಕಾಚಾರವಿಲ್ಲ. ಬಡವರ ಇಂದಿರಾ ಕ್ಯಾಂಟೀನ್ ಸರಾಯಿ ಕುಡುಕರ ಅಡ್ಡವಾಗಿದೆ. ಅದರ ಬಗ್ಗೆ ಅಂತೂ ಕಿಂಚಿಂತೂ ಕಾಳಜಿ ಇಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ತಂದ ಯೋಜನೆಗಳನ್ನು ಉದ್ಘಾಟನೆ ಮಾಡುತ್ತಾ ತಾನೇ ತಂದಿದ್ದು ಎಂದು ಹೇಳುವುದರ ಹೊರತಾಗಿ ಶಾಸಕರಿಂದ ಯಾವುದೇ ಅಭಿವೃದ್ಧಿಯ ಕೆಲಸಗಳಾಗುತ್ತಿಲ್ಲ ಎಂಬುದು ಕಣ್ಣಿಗೆ ಕಾಣುವ ಸತ್ಯವಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಶಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಶಾಸಕ BHIMANNA NAIK ವಿರುದ್ಧ ಕಿಡಿಕಾರಿದರು.
ಸರ್, ಇದು ಶಾಸಕರೇ ಯಾವ ರೀತಿ ವರ್ತನೆ? ಸುಳ್ಳು ಸುಳ್ಳು ಸುಳ್ಳು. ಇತ್ತೀಚೆಗೆ ನಾನು ಒಂದು ಚಾನಲ್ ನೋಡಿದೆ, ನೆಗ್ಗು ಪಂಚಾಯತಿಗೆ ಹೋಗ್ತೀರಿ ತಾವು, ಹೋಗಿ ಹೇಳ್ತೀರಿ 70 ಬ್ರಿಡ್ಜ್ ಮಾಡಿದ್ದೇನೆ ನಾನು ಅಂತ ಹೇಳ್ತೀರಿ. ಎಲ್ಲಿ ಯಾವ ಬ್ರಿಡ್ಜ್ ಮಾಡಿದ್ದೀರಿ? ಆಮೇಲೆ ಬಸ್ ಸ್ಟ್ಯಾಂಡು, ಆಗಸ್ಟಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡ್ತೇನೆ ಅಂತಂದ್ರಿ, ಎಷ್ಟು ತಿಂಗಳಾಯಿತು? ಆ ಬಡವರು ಬಿಸಿಲಲ್ಲಿ ಎಷ್ಟು ಒದ್ದಾಡ್ತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ಮಳೆಗಾಲದಲ್ಲಿ ಎಷ್ಟು ಕಷ್ಟಪಟ್ಟರು ಗೊತ್ತಿದೆಯಾ ನಿಮಗೆ? ಬಿಸಿಲು ರಣ ಬಿಸಿಲು ತಲೆ ತಿರುಗ್ತದೆ, ಬಸ್ ಸರಿ ಟೈಮ್ ಬರ್ತದೆಯಾ? ನಿಮ್ಮ KSRTCಯ ಒಂದು ದುರ್ವರ್ತನೆಯಿಂದಾಗಿ ಸರಿಯಾದ ರೀತಿಯಲ್ಲಿ ಬಸ್ಗಳು ಬರ್ತಾ ಇಲ್ಲ, ಜನ ತಲೆ ತಿರುಗಿ ಬರ್ತದೆ, ವಾಂತಿ ಬರ್ತದೆ. ಆಮೇಲೆ ಒಂದು ಶೌಚಾಲಯ ಸರಿಯಾಗಿಲ್ಲ, ಅಲ್ಲಿ ಶೌಚಾಲಯಕ್ಕೆ ಹೋಗಿ ವಾಮಿಟ್ ಬಂದಂಗೆ ಆಗ್ತದೆ. ಇದು ಯಾವುದು ಕೂಡ ನಿಮ್ಮ ಗಮನಕ್ಕಿಲ್ವಾ? ನೀವು ಅಮೇರಿಕ ಹೋಗಿದ್ದೀರಲ್ಲ, ಹೋದಾಗ ನೋಡಿದ್ದೀರಲ್ಲ ಶೌಚಾಲಯನ ಹೆಂಗಿತ್ತೋಳಿ, ಆ ರೀತಿಯಲ್ಲಿ ಇರುತ್ತಾ? AC ಇರುತ್ತಾ? ಏರ್ಪೋರ್ಟ್ ಥರ ಇಲ್ಲಿ AC ಇರುತ್ತಾ? ಜನ ಬಿಸಿಲು ನಿಂತ್ಕೊಂಡಿದ್ದಾರೆ. ಈಗ ಆಗಸ್ಟ್ ಆಯಿತು, ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್ ಆಯಿತು, ನವಂಬರ್ ಆಯಿತು, ಡಿಸೆಂಬರ್ ಆಯಿತು, ಜನವರಿ ಆಯಿತು, ಫೆಬ್ರವರಿ ಬಂದಿದೆ. ಒಂದು ಕನಿಷ್ಠ ಪಕ್ಷ ನೀವು ಬಂದ ಮೇಲೆ ಹೋಗಿ ನೋಡ್ಕೊ ಬರ್ಬೋದಾಗಿತ್ತು, ಏನಕ್ಕೆ ಎಷ್ಟು ಕೆಲಸ ಆಗಿದೆ ನೋಡ್ಬೋದಾಗಿತ್ತಲ್ಲ. ಹೋಗಿದ್ರ ಅಲ್ಲಿ ಬಸ್ ಸ್ಟ್ಯಾಂಡ್ ವಿಚಾರ ನೋಡ್ಕೊಂಬರ್ಲಿಕ್ಕೆ ಹೋಗಿದ್ದೀರಾ? ಎಷ್ಟು ಕೆಲಸ ಆಗಿದೆ, ಯಾವ ಉದ್ಘಾಟನೆ ಮಾಡೋಣ ಅಂತ ಏನಾದ್ರು ತಮ್ಮ ಗಮನಕ್ಕಿದೆಯಾ? ಶಾಸಕ ಅಂದ ತಕ್ಷಣ ದೇವ್ರ ಹಂಗಾರೆ ಬೇಕು ಬೇಕಾದ ತಾವು ಯಾರ ಮಾತಿಗೂ ಉತ್ತರ ಕೊಡದೆ ಓಡಾಡ್ಕೊಂಡಿರ್ಬೋದು ಅಂತ ಭಾವಿಸಿದ್ದೀರಾ? ಆ ನಂತರ ಹೇಳ್ತಾನೆ, ಆ ಇಂದಿರಾ ಕ್ಯಾಂಟೀನು ಆ ಆಸ್ಪತ್ರೆ ಮುಂದ್ಗಡೆ ಅನಾಥವಾಗಿ ಬಿದ್ದಿದೆ, ವರ್ಷಗಟ್ಟಲೆ ಆಯಿತು. ಸಾಯಂಕಾಲ ಆದ ತಕ್ಷಣ ಹೆಂಡ ಕುಡಿಯೋರು ಅಡ್ಡ ಆಗಿದೆ. ಎಷ್ಟು ಲಕ್ಷ ಖರ್ಚು ಮಾಡಿದ್ದಾರೆ ಇಂದಿರಾ ಕ್ಯಾಂಟೀನಿಗೆ? ಅದು ಸರಿ ಮಾಡಿ ಉದ್ಘಾಟನೆ ಮಾಡಿದ್ರೆ ಬಡವರಿಗೆ ಅಂತೂ ಊಟ ಸಿಗ್ತಿರ್ಲಿಲ್ವಾ? ಕಡಿಮೆ ರೇಟ್ ತಿಂಡಿ ಸಿಗ್ತಿರ್ಲಿಲ್ವಾ? ನಿಮ್ಮ ಸನ್ಮಾನ SIDDARAMAYA ನವರ ಒಂದು ದೂರದೃಷ್ಟಿಯ ಆಲೋಚನೆ ಆಗಿತ್ತದು, ಬಡವರಿಗೆ ಊಟ ಕೊಡಬೇಕು ಅನ್ನುವಂಥದ್ದು. ಅದ್ರ ಕೂಡ ಒಂದು ಕನಿಷ್ಠ ಪಕ್ಷ ಸೌಜನ್ಯ ಇಲ್ಲ ನಿಮಗೆ.
ಇತ್ತೀಚೆಗೆ ಮಾಧ್ಯಮಕ್ಕೆ ಅದು ಹೇಗೆ ಕೊಡ್ತೀರಿ? ಅದ್ಯಾವುದು APMC ರಸ್ತೆಯನ್ನು ಅದನ್ನು ನಾನೇ ಮಾಡಿದ್ದೇನೆ ಅಂತ ಹೇಳ್ತೀರಿ. APMC ದುಡ್ಡಿಂದ ಮಾಡಿರೋ ರಸ್ತೆಯನ್ನು 2.5 ಕೋಟಿ ರಸ್ತೆಯನ್ನು ನಾನೇ ಮಾಡಿದ್ದೇನೆ ಅಂತ ಹೇಳಿಕೆ ಕೊಡ್ತೀರಿ. ಬರೀ ಆಮೇಲೆ ಹಿಂದಿನ KAGERI ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸಮಯದಲ್ಲಿ ಬಂದಂತಹ ಏನು ಕಾಲಸಂಘ ಉದ್ಘಾಟನೆ ಮಾಡಿ ಅಭಿವೃದ್ಧಿ ಹರಿಕಾರ ಅಂತ ಹೇಳಿ ತಾವು ಬೋರ್ಡ್ ಹಾಕೋತೀರಿ. ಇದು ಯಾವ ನ್ಯಾಯ ಸ್ವಾಮಿ ಇದೆಲ್ಲ? ಜನಕ್ಕೆ ಅರ್ಥ ಆಗೋದಿಲ್ವ ನೀವು ಸುಳ್ಳು ಹೇಳಿದ್ರೆ? ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತಾರೆ. ಶಾಸಕರೇ, ದಯವಿಟ್ಟು ತಿದ್ದುಕೊಳ್ಳಿ. ಜನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತಾರೆ. ಒಂದೊಂದು ದಿವಸಗಳಲ್ಲಿ ತಕ್ಕ ಉತ್ತರ ಕೊಡ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಡಯಾಸ್ ವೈನ್ ಶಾಪ್ ಮಾಲಕ ಸೈಮನ್ ಹೃದಯಾಘಾತದಿಂದ ನಿಧನ. SIRSI ಡಯಾಸ್ ವೈನ್ ಶಾಪ್ ಮಾಲಕರು ಹಾಗೂ ಎಂಆರ್ಎಫ್ ಟೈರ್ ಅಧಿಕೃತ ವಿತರಕರಾಗಿದ್ದ ಸೈಮನ್ ಜೆ ಫರ್ನಾಂಡಿಸ್ ಇಂದು ಬೆಳಗ್ಗೆ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ವಕೀಲರಾಗಿದ್ದ ಮೃತರು ಸೆಂಟ್ ಅಂತೋನಿ ಚರ್ಚಿನ ಕ್ಯಾಥೋಲಿಕ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು. ಮೃತರ ಅಂತ್ಯಕ್ರಿಯೆಯು ಇಂದು ಸಂಜೆ 5 ಗಂಟೆಗೆ ನಡೆಯಿತು ಎಂದು ಕುಟುಂಬದ ಮೂಲಗಳಿಂದ ತಿಳಿದು ಬಂದಿದೆ. SIDAPURA ದ ಶ್ರೀ ಶೃಂಗೇರಿ ಮಠದಲ್ಲಿ ನಡೆದ ಹೀಗೊಂದು ಮಾದರಿ ವಿವಾಹ. ಇಂದಿನ ದಿನದಲ್ಲಿ ಮದುವೆ ಎಂದರೆ ಆಡಂಬರದಿಂದ ಕೂಡಿ ಒಂದು ಉತ್ಸವವಾಗಿ ಪರಿಣಮಿಸಿದೆ. ಭಾರತೀಯ ಸಂಪ್ರದಾಯದಲ್ಲಿ ಮದುವೆಗೆ ವಿಶೇಷ ಸ್ಥಾನ ಮಾನ ಕಲ್ಪಿಸಲಾಗಿದ್ದು, ಈ ಮದುವೆ ಎನ್ನುವ ಪದ್ಧತಿಯನ್ನು ತಂದಿದ್ದು ಭಾರತೀಯರು. ಆದರಿಂದು ಯಾಂತ್ರಿಕತೆಯ ಭರಾಟೆಯಲ್ಲಿ ಪದ್ಧತಿಗಳೇ ನಶಿಸುತ್ತಾ ಬಂದಿದೆ. ಉದ್ದೇಶಿತ ಪೂರ್ವ ಪದ್ಧತಿಯನ್ನು ಕಳೆದುಕೊಳ್ಳುತ್ತಿರುವ ಇಂದಿನ ದಿನದಲ್ಲಿ ಹಿಂದಿನ ಸಂಪ್ರದಾಯಗಳ ಅಳವಡಿಸಿಕೊಂಡು ಅದು ನಶಿಸಬಾರದು ಮತ್ತು ಮುಂದುವರೆದುಕೊಂಡು ಹೋಗಬೇಕೆನ್ನುವ ನಿಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ SIDAPURA ದ ಶಂಕರ ಮಠದಲ್ಲೊಂದು ವಿಶೇಷ ವಿವಾಹ ಇಂದು ನೆರವೇರಿತು. ಸುಸಂಪ್ರದಾಯದಂತೆ ವಿಶೇಷ ಗೋದಾನದ ಮೂಲಕ ಆರಂಭವಾದ ವಿವಾಹ ಪದ್ಧತಿಯೊಂದಿಗೆ ಹೋಮ ಹವನಗಳ ಮೂಲಕ ಸಾಂಪ್ರದಾಯಿಕ ಮದುವೆ ನೆರವೇರಿತು. SIDAPURA ತಾಲೂಕಿನ ಮಮತಾ ಹಾಗೂ ವಿಶ್ವನಾಥ್ ಭಟ್ ಅವರ ಪುತ್ರಿ ವೇದಾ ಹಾಗೂ SIRSI ತಾಲೂಕಿನ ಹಸ್ತಳದ ವೀಣಾ ಭಟ್ ಹಾಗೂ ನಾರಾಯಣ್ ಭಟ್ ಮಗ ರಾಮಕೃಷ್ಣ ಅವರ ವಿವಾಹವು ಜತೆ ವಿವಾಹ ನಡೆಸಲಾಯಿತು. ಹೆಣ್ಣು ಮಕ್ಕಳು ಅಪರ ಕ್ರಿಯೆಯನ್ನು ಮಾಡಬೇಕೇ ಬೇಡವೇ ಎಂಬ ವಿಚಾರವಾಗಿ ಬರೆಯಲಾದ ಸದ್ಗತಿ ಪುಸ್ತಕ, ಅದರ ಕುರಿತಾದ ಲೇಖನಗಳನ್ನು ಇಲ್ಲಿ ಪ್ರದರ್ಶನಕ್ಕಾಗಿ ಇಡಲಾಗಿತ್ತು. ಅಂತೆಯೇ ಹಿಂದಿನ ಕಾಲದಲ್ಲಿ ಯಜ್ಞ ಯಾಗಾದಿಗಳಿಗೆ ಬಳಸುತ್ತಿದ್ದ ವಿಶೇಷ ಸಲಕರಣೆಗಳನ್ನು ಯಜ್ಞ ಮಂಟಪ ಮಾಡಿ ಪ್ರದರ್ಶನಕ್ಕಿಡಲಾಗಿತ್ತು.
ಗ್ಯಾಂಗ್ರೀನ್ನಿಂದ ಬಳಲುತ್ತಿದ್ದ ಅನಾಥನಿಗೆ ಆಸ್ಪತ್ರೆಗೆ ಸೇರಿಸಿ ಮಾನವೀಯತೆ ಮೆರೆದ ಜನಶಕ್ತಿ ವೇದಿಕೆ. ಈ ವ್ಯಕ್ತಿ ಕುಂದಾಪುರದವನು, ಹೆಸರು ನಾಗರಾಜ್ ಪೂಜಾರಿ. ಈತ ಮನೆ ಮತ್ತು ತಂದೆ ತಾಯಿ ಇಲ್ಲದ ಅನಾಥ. ಮುಂಬೈಗೆ ಕೆಲಸಕ್ಕೆ ಹೋದವನು ಅಲ್ಲಿಂದಲೇ ಕಾಲಿಗೆ ಹುಳು ಬರುವಷ್ಟು ಗ್ಯಾಂಗ್ರೀನ್ ಹಿಡಿಸಿಕೊಂಡು ಭಟ್ಕಳಕ್ಕೆ ಬಂದಿದ್ದನು. ಅಲ್ಲಿಂದ 15 ದಿನಗಳ ಹಿಂದೆ ಕಾರವಾರಕ್ಕೆ ಬಂದು ರಸ್ತೆ ಬದಿಯಲ್ಲಿ ಮಲಗಿ ಗ್ಯಾಂಗ್ರೀನ್ನಿಂದ ನರಳಾಡುತ್ತಿದ್ದಾನೆ. ಈತನ ದಯನೀಯ ಪರಿಸ್ಥಿತಿಯನ್ನು ಕಂಡು ಮರುಗಿದ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾದನ್ ನಾಯ್ಕ್ ಮತ್ತವರ ತಂಡದವರು ಮಾನವೀಯತೆಯಿಂದ ಆಸ್ಪತ್ರೆಗೆ ಸಾಗಿಸಿದ್ದಾರೆ.
KARAVARA ಬಂದು 15 ದಿವಸ ಆಯ್ತು ಅಷ್ಟೇ.
15 ದಿವಸ ಆಯ್ತಾ?
ಅಲ್ಲಿ ಭಟ್ಕಳದಿಂದ ಕಳ್ಸಿದ್ರು ಅವರು.
ಹಾಂ, ಇಲ್ಲ ಆಸ್ಪತ್ರೆಗೆ ಯಾಕೆ ಹೋಗಿಲ್ಲ?
ಲಕ್ಷ್ಮೀಕಾಂತ್ ಡಾಕ್ಟರ್ ಇದ್ರಲ್ಲ
ಆಸ್ಪತ್ರೆಗೆ ಯಾಕೆ ಹೋಗಿಲ್ಲ?
ಆಸ್ಪತ್ರೆಗೆ.
ಹಾಂ,
ಆಸ್ಪತ್ರೆ ಹೋದ್ರೆ ಹೆದರಿಕೆ ಆಗ್ತದೆ ಅಣ್ಣ, ಕಾಲ್ ಕಟ್ ಮಾಡ್ತಾರ ಅಂತ.
ಅಲ್ಲ, ಕಟ್ ಮಾಡ್ಬೇಕಾದ್ರೆ ಮಾಡಬೇಕು, ಔಷಧ ಮಾಡಬೇಕಲ್ಲ, ಅದಕ್ಕೆ ಪಟ್ಟೆ ಎಲ್ಲ ಹಾಕಬೇಕಲ್ಲ. ಹುಳ ಬಿದ್ದದಲ್ಲ ಈಗ, ಅದಕ್ಕೆ
ಕಾಲ್ ಕಟ್ ಮಾಡಿದ್ರೆ
ಹುಳ ಬಿದ್ದದಲ್ಲ, ಜೀವ ಬೇಕು ಕಾಲು ಬೇಕು.
ನೋವು ಆಗ್ತದಲ್ಲ ಅದಕ್ಕೆ.
ಅಲ್ಲಿ ನೋಡುವ, ಕಾಲು ಕಟ್ ಮಾಡ್ತಾನಂತ ನೀವೇ ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಹೆಚ್ಚು ದಿವಸ ತೆಗೆದಂಗೂ ಡಾಕ್ಟ್ರ್ ಹೇಳ್ಬೇಕಲ್ಲ, ಕಾಲು ಕಟ್ ಮಾಡ್ತಾರಂತ ಡಾಕ್ಟ್ರ್ ಹೇಳಿದಾರೆ.
ಡಾಕ್ಟರ್ ಹೇಳಲಿಲ್ಲ.
ಹಾಸ್ಪಿಟ್ಲಿಗೆ ಹೋಗಿದ್ರಿ?
ಹಾಂ, ಹಾಸ್ಪಿಟ್ಲಲ್ಲೇ ಇದ್ದೆ, 4 ಹಾಸ್ಪಿಟ್ಲ್ ಆಯ್ತು.
ಎಲ್ಲಿ?
ಮುಂಬೈಯಲ್ಲಿ 3 ಹಾಸ್ಪಿಟ್ಲ್ ಆಯಿತು.
ಹಾಂ ಹಾಂ ಹಾಂ
JJ hospital, Meenatai Thackeray, ಮತ್ತು DY Patel, ಮತ್ತು ನಾನಾ ಸಾಹೇಬ್ ಠಾಕ್ರೆ.
ಹಾಂ, ಓಕೆ. ಈ ಕಾರವಾರದಲ್ಲಿ ಹೋಗಿದ್ರು ಆಸ್ಪತ್ರೆಗೆ?
ಇಲ್ಲ, ಇಲ್ಲಿಂದ ಭಟ್ಕಳದಿಂದ ಕಳ್ಸಿದ್ರು, ನಾನು ಹೋಗಲೇ ಇಲ್ಲ.
ಹಾಂ, ಈಗ ನಿಮ್ದಾರು ಸಂಬಂಧಿಕರಿದ್ದಾರೆ?
ಯಾರು ಇಲ್ಲ, ಯಾರು ಇಲ್ಲ.
ಮನೆ ಮನೆ ಏನೂ ಇಲ್ಲ. ಓಕೆ, ನಾವೀಗ ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಸೇರಿಸ್ತೇವೆ. ಡಾಕ್ಟ್ರ್ ಏನು ಹೇಳ್ತಾರೋ ನೋಡುವ.
ಹಾಂ ಹಾಂ
ಹಾಂ, ಇಲ್ಲಾಂದ್ರೆ ಹಿಂಗೆ ಬಿದ್ದುಕೊಂಡು ಅಲ್ಲೇ ಸಾಯ್ಬೇಕಾಗ್ತದೆ.
ಹಾಂ, ಆಯ್ತು.
ಆಯಿತಾ? ಏನಾಗಿದೆ?
ಹುಳ ಹುಳ.
ಹುಳ ಆಗಿದೆ.
ಹಾಂ
ಅದೇ ಹುಳ ಎಲ್ಲ ತೆಗಿಬೇಡ, ಈಗ ಇಡೀ ಜೀವನ ನಿಂದು ಹುಳ ತಿಂದ್ಕೊಂಡು ಹೋಗ್ತದೆ ಇಲ್ಲಾಂದ್ರೆ.
ಹಾಂ, ಬರಲ್ಲ ನಾನು.